ರಾಜಲಾಂಛನ ಸಂಸ್ಥೆಯ ವತಿಯಿಂದ ದಂತ ತಪಾಸಣೆ ಹಾಗೂ ಕಲಿಕಾ ಸಾಮಗ್ರಿಗಳ ವಿತರಣೆ. ಆನೇಕಲ್ ತಾಲೂಕು ಗಡಿ ಭಾಗವಾದ ಬಿದರಗೆರೆ ಗ್ರಾಮದಲ್ಲಿ ಇಂದು ಎಲ್ ವೈ ರಾಜೇಶ್ ರವರ ಮಾರ್ಗದರ್ಶನದಲ್ಲಿ ರಾಜಲಾಂಛನ ಸಂಸ್ಥೆಯ ವತಿಯಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಅಂಬಿಕಾ ಡೆಂಟಲ್ ಕೇರ್ ಸಹಯೋಗದೊಂದಿಗೆ ದಂತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೂವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ದಂತ ತಪಾಸಣೆ ಮಾಡಿ ಪೇಸ್ಟ್ ಹಾಗೂ ಕೆಲವು ಹಲ್ಲುಗಳಿಗೆ ಸಂಬಂಧಪಟ್ಟ ಕೆಲವೊಂದು ಸಲಕರಣೆಗಳನ್ನು ಉಚಿತವಾಗಿ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ತಿಮ್ಮರಾಜು ರವರು ಕಾರ್ಯಕ್ರಮಕ್ಕೆ ಬಂದು, ಸಂಘ ಸಂಸ್ಥೆಗಳು ಸ್ವಇಚ್ಛೆಯಿಂದ ಈ ರೀತಿ ಕೆಲಸಗಳನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನು ಕಳಿಸುವುದು ಕಮ್ಮಿಯಾಗಿ ಸರ್ಕಾರಿ ಶಾಲೆಗೆ ಕಳಿಸುತ್ತಾರೆ ಎಂದು ತಿ- ಹೇಳಿದರು. ಗ್ರಾಮದ ಮುಖಂಡರಾದ ಮೂರ್ತಿರವರು ಸಹ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ರಾಜಲಾಂಛನ ಸಂಸ್ಥೆ ಸಮಾಜದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ತಿಳಿಸಿದರು. ಇನ್ನು ಡಾಕ್ಟರ್ ಶಶಿ ಕಿರಣ್ ಮಾತನಾಡಿ, ಪ್ರತಿ ದಿನ ಎರಡು ಬಾರಿ ಹಲ್ಲು ಬ್ರಷ್ ಮಾಡಬೇಕು, ಸಿಹಿ ತಿಂದ ಮೇಲೆ ನೀರು ಕುಡಿಯಿರಿ, ರಾಜಲಾಂಛನ ಸಂಸ್ಥೆಯ ವತಿಯಿಂದ ಗುರುತಿನ ಚೀಟಿ ಕೊಡುತ್ತಾರೆ, ಅದನ್ನ ನಮ್ಮ ಆಸ್ಪತ್ರೆಗೆ ತನ್ನಿ, ಚಿಕಿತ್ಸೆಗೆ ಶೇಕಡ ನಲವತ್ತರಷ್ಟು ಕಮ್ಮಿಯಾಗುತ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜಲಾಂಛನ ಸಂಸ್ಥೆಯ ಆನೇಕಲ್ ಘಟಕದ ಅಧ್ಯಕ್ಷರಾದ ರುದ್ರೇಶ್ ಗೌಡ, ಉಪಾಧ್ಯಕ್ಷರಾದ ಕಾರ್ಪೆಂಟ್ ಮಂಜು, ಕಾರ್ಯದರ್ಶಿ ರೇಣುಕಾ ಮಂಜುನಾಥ್, ಅಂಬಿಕಾ ಡೆಂಟಲ್ ಕೇರ್ ಮಾಲೀಕರಾದ ಶಶಿಕಿರಣ್, ಸೋಮಶೇಖರ್ ಭಾಗಿಯಾಗಿದ್ದರು.
ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು.
ಚೂರು ಉಳ್ಕೊಂಡಿದೆ ಆಯ್ತಾ, ರೆಡಿ ಮಾಡ್ತೀನಿ. ಎಷ್ಟು ಏಜ್ ನಿಂಗೆ? ನಾನು ಹೆಂಗೆ ಹಲ್ಲನ್ನ ನೀಟಾಗಿ ಇಟ್ಕೊಳ್ಳೋದು ಹೇಳ್ಕೊಡ್ತೀನಿ, ಕೇಳಿಸ್ಕೊತೀರಾ? ಮಧ್ಯದಲ್ಲಿ ಮಾತಾಡಿದ್ರೆ ಸ್ಟಾಪ್ ಮಾಡ್ಬಿಡ್ತೀನಿ ನಾನು. ಯಾರೆಲ್ಲ ಇಂಟ್ರೆಸ್ಟ್ ಇದ್ರೆ ಕೈ ಎತ್ತಿ ಕೇಳಿಸ್ಕೊಳ್ಳೋಕೆ. ಆ ವೆರಿ ಗುಡ್, ವೆರಿ ಗುಡ್. ಎಲ್ಲ ಹೆಂಗ್ ಬ್ರಷ್ ಮಾಡೋದು, ಹೆಂಗ್ ಮೇಂಟೈನ್ ಮಾಡೋದು ಅಂತ. ಓಕೆ, ಇವಾಗ ಫೋರ್ ಕ್ವೆಶನ್ಸ್ ಕೇಳ್ತೀನಿ. ಎಲ್ಲ ಕೈ ಇಳಿಸಿ, ಕೈ ಇಳಿಸಿ, ಕೈ ಇಳಿಸಿ, ಕೈ ಇಳಿಸಿ. ಫೋರ್ ಕ್ವೆಶನ್ಸ್ ಕೇಳ್ತೀನಿ, ಎಲ್ಲ ಕರೆಕ್ಟ್ ಹೇಳ್ಬೇಕು, ಸುಳ್ಳೆಲ್ಲ ಹೇಳ್ಬಾರ್ದು, ಆಯ್ತಾ? ನಾನು ನೋಡಿದಾಗ ಗೊತ್ತಾಗ್ಬಿಡುತ್ತೆ, ಆಯ್ತಾ? ಸರಿ, ಯಾರಿಗೆ ಎಲ್ಲ ಯಾರೆಲ್ಲ ಎರಡೆರಡು ಸರಿ ಡೈಲಿ ಬ್ರಷ್ ಮಾಡ್ತೀರಾ ಬೆಳಗ್ಗೆ ನೈಟು?
ಸುಳ್ಳು ಹೇಳ್ಬಾರ್ದು, ಮಾಡಿದ್ರೆ ಮಾತ್ರ ಹೇಳ್ಬೇಕು.
ಚೆಕ್ ಚೆಕ್ ಮಾಡ್ದಾಗ ಗೊತ್ತಾಗ್ಬಿಡುತ್ತೆ. ಹ್ಮ್ ಓಕೆ, ವೆರಿ. ಆಯ್ತಾ? ಜಾಸ್ತಿ ಪ್ರಾಬ್ಲಮ್ ಇದ್ರೆ ಬರ್ಕೊಡ್ತೀನಿ, ಆಯ್ತಾ? ನೀಟಾಗಿ ನೋಡ್ಸ್ಕೊಳ್ಬೇಕು, ಟ್ರೀಟ್ ಮಾಡಿಸ್ಕೊಳ್ಬೇಕು. ಓಕೆ ಮೇಡಮ್. ಮೇಡಮ್, ಇಲ್ಲಿ.
ಹಾ, ಓಕೆ, ವೆರಿ ಗುಡ್. ಆಮೇಲೆ ನೆಕ್ಸ್ಟ್ ಹೇಳು, ಕೂತ್ಕೊ. ನೆಕ್ಸ್ಟ್ ನೀನು ಹೇಳು. ಹಲ್ಲುದು ನೀಟಾಗಿರ್ಬೇಕು, ಉಳುಕಾಗ್ಬಾರ್ದು, ಕರೆಕ್ಟಾ? ಎಲ್ಲರಿಗೂ ಕೇಳಿಸ್ತಾ ಇದೆಯಾ ಅವ್ರು ಹೇಳ್ತಿರೋದು? ಉಳುಕಾಗ್ಬಾರ್ದು, ಬಾಯಿ ಸ್ಮೆಲ್ ಬರಬಾರ್ದು, ಕರೆಕ್ಟಾ?
ಹಲ್ಲುಜ್ಜಿದಿರ ಊಟ ಮಾಡ.
ನಿಂತ್ಕೊಂಬತ್ತಮ್ಮ.
ವೆರಿ ಗುಡ್. ನಿಂತ್ಕೊಂಡು ಹೇಳು.
ಹಲ್ಲುಜ್ಜಿದಿರ ಏನು ತಿನ್ನಬಾರ್ದು.
ಹ್ಮ್.
ಹಲ್ಲುಜ್ಜಿದಿರ ಟೀ ಕುಡಿಬಾರ್ದು.
ಹ್ಮ್ ಗುಡ್. ಕೂತ್ಕೊ. ಕುತ್ಕೊಂಡ್ಬಿಟ್ಟಿರುತ್ತೆ ಅಲ್ಲಿ ಮೇಲೆ. ಅವಾಗ ನಾವ್ ಏನ್ ಮಾಡ್ಬೇಕು? ನಿಧಾನಕ್ಕೆಲ್ಲ ಬ್ರಷ್ ಮಾಡ್ಬಿಟ್ಟು ಬಾಯಲ್ಲಿ ಕೂತಿರೋ ಊಟ ಎಲ್ಲ ಕ್ಲೀನ್ ಮಾಡ್ಬೇಕು, ಕರೆಕ್ಟಾ? ಸೊ ಎರಡು ಏನ್ ಮಾಡ್ಬೇಕು? ಒಳಗೆ ಆಚೆ ಎರಡೂ ಸೈಡ್ ಬ್ರಷ್ ಮಾಡ್ಬೇಕು. ಹೆಂಗೆ ಅಂತ ಆಮೇಲೆ ತೋರ್ಸ್ಕೊಡ್ತೀನಿ ನಿಮ್ಗೆ, ಆಯ್ತಾ? ಸೊ ಡೈಲಿ ಆಮೇಲೆ ನೈಟು ಮಲ್ಕೊಳಕ್ ಮುಂಚೆ ಬ್ರಷ್ ಮಾಡ್ಬೇಕು. ಮಾಡ್ತೀರಾ ಎಲ್ಲ? ಬೆಳಗ್ಗೆ ನೈಟ್ ಬ್ರಷ್ ಮಾಡ್ತೀರಾ ಅಂದ್ರೆ ಹೊಸ ಹೊಸ ಪೇಸ್ಟ್ಗಳು ಕೊಡ್ತೀವಿ, ಚೆನ್ನಾಗಿರೋದು, ಬಬಲ್ ಗಮ್ ತರ, ಆಯ್ತಾ? Daily two two times brush ಮಾಡ್ಬೇಕು. ಮಾಡ್ತೀರಾ?
ಚಪ್ಪಾಳಿ ಹೊಡೀರಪ್ಪ.
ಹಾಗೆ ಲೈನ್, ಹಾಗೆ ಲೈನ್.
ಬರ್ರಿ ಬರ್ರಿ.
ಅಲ್ಲಿ ಬನ್ನಿ ಮಕ್ಕಳೇ, ಅಲ್ಲಿ ಬನ್ನಿ, ಅಲ್ಲಿ ಕೊಡಿ.
ಆಯ್ತಾ? ಏ, ಬರ್ರಿ ಈ ಕಡೆ ಪುಟ್ಟ. ಕುತ್ಕೊಂಡ್ಬಿಡ ಈ ಕಡೆ.
ಗೇಟ್ ತೆಗಿಬೇಕು, ಕಾಣಿಸುತ್ತೆ ನೀಟಾಗಿ.
ಸರಿ, ಎಲ್ಲ ಕುತ್ಕೊ, ಕುತ್ಕೊಳ್ಳೋ ಥರ ಕುತ್ಕೊಳ್ಳಿ. ಸಾಕು ತಂದ್ಕೊಡು ಆಮೇಲೆ.
ಶಾಲೆಯಲ್ಲಿ ನಾವು ಆ, ಬಂದು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಗಿರಿಜಾ ಮೇಡಮ್ಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಡಾಕ್ಟ್ರಿಗೆ ಹೇಳೋದಕ್ಕೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಧ್ಯಕ್ಷರಿಗೆ ರುದ್ರೇಶ್ ಸರ್ಗೆ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಸದಸ್ಯರಾದಂಥ ತಿಮ್ಮರಾಜು ಸರು ಮತ್ತೆ ಮೂರ್ತಿ ಸರ್ಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತೆ ಮಂಜುನಾಥ್ ಸರು ಮತ್ತು ನಮ್ಮ ರಾಜಲಾಂಛನ ಟೀಮ್ ಅವರು ಎಲ್ಲರಿಗೂ ಈ ಒಂದು ಸಮಯವನ್ನು ತಗೊಂಡು ಇಲ್ಲಿ ಬಂದು ನೆರವೇರೋ ಆ, ಕಾರ್ಯನ ನೆರವೇರಿಸಿರೋದಕ್ಕೆ, ಕಾರ್ಯಕ್ರಮವನ್ನು ನೆರವೇರಿಸಿರೋದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಲ್ ತೋರಿಸಿ ಎಲ್ಲ.
ನೀನೊಬ್ಬಳನಾಗಿ ಎಲ್ರು ನಗ್ದಂಗೆ ನಗಿರಿ.
ಮಾತಾಡ್ತೀನಿ.
ಏನಿವತ್ತು ಬಿದಿರಿಗೇರಿ ಗ್ರಾಮಕ್ಕೆ ನಮ್ಮ ರಾಜಲಾಂಛನ ಡೆಂಟಲ್ ಕ್ಲಿನಿಕ್ ಅವರು ಬಂದು ಈ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ನಮ್ಮ ಮಕ್ಕಳಿಗೆ ಡೆಂಟಲ್ ಕ್ಲೀನಿಂಗನ್ನು ಮಾಡಿ ಈ ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯವರು ಏನೇ ರಾ ಸಂಸ್ಥೆ ಅನ್ನೋದು ಇರ್ತದ, ಆ ಸಂಸ್ಥೆಯವರು ಬಂದು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿದ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ಮಕ್ಕಳನ್ನು ಸೇರಿಸಿ ಇಲ್ಲಿ ವಿದ್ಯಾಭ್ಯಾಸ ಕಲಿಬೇಕಂತ ನಾನು ಎಲ್ಲರೂ ಮನವಿ ಮಾಡ್ತೀನಿ. ಅದೇ ರೀತಿ ನಮ್ಮ ರುದ್ರೇಶ್ ಅವರು ಬಿದಿರಿಗೇರಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಬಿದಿರಿಗೇರಿ ಗ್ರಾಮದಲ್ಲಿ ಮತ್ತು ನಮ್ಮ ವಿಜಯ ಮೇಡಮ್ಮು ಮತ್ತು ಗಿರಿಜಾ ಮೇಡಮ್ಮು, ರೇಣುಕಾ ಮೇಡಮ್ಮು ಮತ್ತು ಇವರೆಲ್ಲವನ್ನು ಅವರ ಸಹಯೋಗದಿಂದ ಬಂದು ಅವರ ಟೀಮ್ ಬಂದು ಮತ್ತು ಇದೇ ರೀತಿ ಊರಿನ ಊರಿನ ಹಿರಿಯರಾದ ನಮ್ಮ ಮೂರ್ತಿಯವರು ಎಲ್ಲರೂ ಸೇರಿ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
Okay, thank you.
Bidaragere ಗ್ರಾಮದಲ್ಲಿ ನಮ್ಮ ಎಲ್ ವೈ ರಾಜೇಶ್ ಸರ್ ಅವರ ಸಾರಥ್ಯದಲ್ಲಿ ರಾಜಲಾಂಛನ ಸಂಸ್ಥೆ ಒಳ್ಳೆ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದೆ. ನನಗೆ ತುಂಬ ಖುಷಿ ಆಗ್ತಿದೆ ಹೇಳ್ಕೊಳಕ್ಕೆ. ಮೊದಲಿಗೆ ನನ್ನ ಆತ್ಮೀಯ ಸಹೋದರರಾದ ರುದ್ರೇಶ್ ಅವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ರಾಜಲಾಂಛನ ಸಂಸ್ಥೆಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಏನು ಸಮಾಜದಲ್ಲಿ ಗುರುತಿಸಿ ಸರ್ಕಾರಿ ಶಾಲೆ ಇರ್ಬೋದು, ಇನ್ನು ಹಲವಾರು ಇದರಲ್ಲಿ ಅಂಗವಿಕಲರು ಇರ್ಬೋದು, ಮುಂತಾದ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಂಥ ಸಂಸ್ಥೆ ಏನಾದರೂ ಇದ್ದರೆ ರಾಜಲಾಂಛನ ಸಂಸ್ಥೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಈ ಸಂಸ್ಥೆ ಇಡೀ ರಾಜ್ಯದಲ್ಲಿ ವಿಸ್ತರಿಸಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಂದು ಬಿದರಗೆರೆ ಗ್ರಾಮದಲ್ಲಿ ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಏನು ನೋಟ್ಬುಕ್ ಇರ್ಬೋದು, ಪೆನ್ಸಿಲು, ಪೆನ್ನು ಉಚಿತವಾಗಿ ಕೊಟ್ಟಂಥ ರಾಜಲಾಂಛನ ಸಂಸ್ಥೆಗೆ ಮತ್ತು ನಮ್ಮ ರುದ್ರೇಶ್ ಅವರ ಟೀಮಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸೆ ನಮ್ಮ ಅಂಬಿಕಾ ಡೆಂಟಲ್ ಕೇರಿಂದ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಸಹ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ಗಣೇಶ್ರವರಿಗೆ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಸಂಸ್ಥೆ ಉತ್ತಮ ರೀತಿಯಲ್ಲಿ ಸಮಾಜ ಸೇವೆಯಲ್ಲಿ ತೊಡ್ಕೊಳ್ಳಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ ಅಂತ ಈ ಸಂದರ್ಭ ನಾನು ಹೇಳ್ತಾ ಇದ್ದೀನಿ.
Okay, thank you.
ಎಲ್ಲರಿಗೂ ನಮಸ್ಕಾರ. ಈ ದಿನ ರಾಜಲಾಂಛನ ಹಾಗೂ ಅಂಬಿಕಾ ಡೆಂಟಲ್ ಕೇರ್ ವತಿಯಿಂದ ಬಿದರಗೆರೆ ಕುಗ್ಜಾಮ ಗ್ರಾಮದಲ್ಲಿ ಇಂದು ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ದಂತ ತಪಾಸಣಾ ಶಿಬಿರ ಶಿಬಿರವನ್ನು ಹಮ್ಮಿಕೊಂಡಿದ್ದೆವು.
ದಂತ
ಈ ಶಿಬಿರಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಿನ್ರಾಜಣ್ಣನವರು ಹಾಗೂ ಮೂರ್ತಿ ಅಣ್ಣನವರು ಬಂದು ಭಾಗವಹಿಸಿದರು. ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ಈ ಸರ್ಕಾರಿ ಶಾಲೆ ಮ ಬಂದು ಬಿದ್ರಗೆರೆ ಸರ್ಕಾರಿ ಶಾಲಾ ಮಕ್ಕಳು ಅಂಬಿಕಾ ಡೆಂಟಲ್ ಕೇರ್ಗೆ ಬಂದು ಚಿಕಿತ್ಸೆ ತೆಗೆದುಕೊಂಡರೆ ನಲವತ್ತು ಪರ್ಸೆಂಟು ಡಿಸ್ಕೌಂಟನ್ನು ಉಚಿತವಾಗಿ ಕೊಡ್ತಾರೆ.
ಅದು ಸದುಪಯೋಗ.
ಅದನ್ನು ಅದನ್ನು ಸದು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ವಿನಂತಿ. ಇಲ್ಲಿಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಮಾಧ್ಯಮದವರಿಗೂ ಮಾಧ್ಯಮದವರಿಗೂ ಹಾಗೂ ರಾಜಲಾಂಛನ ತಂಡದ ತಂಡದವರಿಗೂ ಹಾಗೂ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.